ಕಾತ್ಯಾಯನಿ ದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆಯಿಂದ ದೇವಿಯ ಆರಾಧಿಸುವ. ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆಯಿಂದ ದೇವಿಯ ಆರಾಧಿಸುವ. ಕಾತ್ಯಾಯನ ಋಷಿಯ ತಪಕೊಲಿದವಳಿಗೆ, ಕಾತ್ಯಾಯನನಿಂದ ಪೂಜೆಗೊಂಡವಳಿಗೆ, ಕಾತ್ಯಾಯನ ಋಷಿಯ ತಪಕೊಲಿದವಳಿಗೆ, ಕಾತ್ಯಾಯನನಿಂದ ಪೂಜೆಗೊಂಡವಳಿಗೆ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆಯಿಂದ ದೇವಿಯ ಆರಾಧಿಸುವ. ದುಷ್ಟರ ಸಂಹಾರಕ್ಕಾಗಿ ಧರೆಗಿಳಿದವಳಿಗೆ, ಶಿಷ್ಟರ ರಕ್ಷಿಸುವ ಭಾರ ಹೊತ್ತವಳಿಗೆ, ದುಷ್ಟರ ಸಂಹಾರಕ್ಕಾಗಿ ಧರೆಗಿಳಿದವಳಿಗೆ, ಶಿಷ್ಟರ ರಕ್ಷಿಸುವ ಭಾರ ಹೊತ್ತವಳಿಗೆ, ಕಷ್ಟದ ಸಂಕೋಲೆಗಳ ಬಿಡಿಸುವವಳಿಗೆ, ಕಷ್ಟದ ಸಂಕೋಲೆಗಳ ಬಿಡಿಸುವವಳಿಗೆ, ಸೃಷ್ಟಿ ಸ್ಥಿತಿಲಯ ಕಾರಣಕರ್ತಳಿಗೆ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆಯಿಂದ ದೇವಿಯ ಆರಾಧಿಸುವ. ಕಾವದೇವಿ ಕಲ್ಯಾಣಿಗೆ ಮಹಿಷಮರ್ದಿನಿಗೆ, ನವದುರ್ಗಿಯರಲ್ಲಿ ಆರನೇ ರೂಪಳಿಗೆ, ಕಾವದೇವಿ ಕಲ್ಯಾಣಿಗೆ ಮಹಿಷಮರ್ದಿನಿಗೆ, ನವದುರ್ಗಿಯರಲ್ಲಿ ಆರನೇ ರೂಪಳಿಗೆ, ಭವಸಾಗರ ದಾಟಿಸುವ ಭುವನೇಶ್ವರಿಗೆ, ಭವಸಾಗರ ದಾಟಿಸುವ ಭುವನೇಶ್ವರಿಗೆ, ನವರಾತ್ರಿಯಲ್ಲಿ ಪೂಜೆಗೊಂಬುವಳಿಗೆ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆಯಿಂದ ದೇವಿಯ ಆರಾಧಿಸುವ.
ಹೊಳೆವ ಖಡ್ಗ ಕಮಲದ ಹೂ ಹಿಡಿದವಳಿಗೆ ಬೆಳೆದ ದೈತ್ಯರ ಅಟ್ಟಹಾಸ ಅಳಿಸುವವಳಿಗೆ, ಹೊಳೆವ ಖಡ್ಗ ಕಮಲದ ಹೂ ಹಿಡಿದವಳಿಗೆ ಬೆಳೆದ ದೈತ್ಯರ ಅಟ್ಟಹಾಸ ಅಳಿಸುವಳಿಗೆ, ಒಳಗೆ ಶುದ್ಧವಾಗಿರುವರ ಬಿಡದೆ ಕಾಯ್ವಳಿಗೆ, ಒಳಗೆ ಶುದ್ಧವಾಗಿರುವರ ಬಿಡದೆ ಕಾಯ್ವಳಿಗೆ, ಹೊಳೆವ ಸಿರಿಹರಿಯ ತಂಗ್ಯಮ್ಮಳಿಗೆ. ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆಯಿಂದ ದೇವಿಯ ಆರಾಧಿಸುವ. ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆಯಿಂದ ದೇವಿಯ ಆರಾಧಿಸುವ.